Hello friends, welcome to my channel. Aase ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಮನೋಜ್ ರೋಹಿಣಿ ಶೋರೂಮಿಂದ ಮನೆಗೆ ಬಂದು ಎಲ್ಲರನ್ನೂ ಕರೀತಾನೆ. ಆಗ ಎಲ್ಲರೂ ಅಲ್ಲಿಗೆ ಬಂದು ಶಾಂತಿ ಅವಾಗ ಕೇಳ್ತಾಳೆ, ಏನಪ್ಪ ಮನೋಜ ಅಂತ. ಈ ಸೂರ್ಯ ಮಾಡಿರೋ ಕೆಲಸಕ್ಕೆ ಎಷ್ಟು ಅವಮಾನ ಆಯ್ತು ಗೊತ್ತಾ ಅಮ್ಮ ಶೋರೂಮಲ್ಲಿ ಅಂತಾನೆ. ಆಗ ಸೂರ್ಯ ಏನೋ ನಿಂದು ಅಂತ ಕೇಳ್ತಾನೆ. ಆಗ ಶಾಂತಿ, ಸುಮ್ಮನೆ ಇರೋ, ಮಾಡಬಾರ್ದು ಮಾಡಿರ್ತೀಯ ನೀನು ಅಂತಾಳೆ. ಆಗ ಸೂರ್ಯ, ಅಪ್ಪ ನಾನೇನ್ ಮಾಡ್ದೆ ಅಂತ ಅಂದಾಗ ರೋಹಿಣಿ, ಇವತ್ ನೀವೇನ್ ಮಾಡಿದೀರಿ ಅನ್ನೋದು ನಿಮಗೆ ನೆನ್ಪಿಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಇಲ್ಲ ನನಗೆ ನೆನ್ಪಿಲ್ಲ ಅಂತಾನೆ. ಆಗ ಮನೋಜ, ಏನೋ ನಿನಗೆ ನೆನ್ಪಿಲ್ವಾ, ನಿನ್ನ ನೀನೇನೋ ಅನ್ಕೊಂಡಿದೀಯಾ, ಇವತ್ತು ನಿನ್ನಿಂದ ನನಗೆ ಅವಮಾನ ಆಗಿದೆ ಗೊತ್ತಾ? ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾದ್ಮೇಲೆ ಫಸ್ಟ್ ಸೇಲ್ ಆಗಿರೋ ಐಟಮ್ ವಾಪಸ್ ಬಂದಿದೆ, ಅದು ಯಾವ ಕಸ್ಟಮರ್ ಅನ್ನೋದು ನಿಮಗೆ ಗೊತ್ತಾ? ಅದರಿಂದ ನಮಗೆ ಎಷ್ಟು ಕೆಟ್ಟದಾಗಿದೆ ಗೊತ್ತಾ ನಿಮಗೆ ಅಂತಾಳೆ. ಇದಕ್ಕೆಲ್ಲ ಏನ್ ಕೆಟ್ಟದಾಗಿದೆ, ಅವ್ರಿಗೇನೋ ಇಷ್ಟ ಇಲ್ವೇನೋ ತಗೊಂಡೋಗಿದ್ದಾರೆ, ವಾಪಸ್ ಕಳ್ಸಿದ್ದಾರೆ, ಇದಕ್ಕೆಲ್ಲ ಓವರ್ ಆಗಿ ಆಡ್ಬೇಕಾ ಅಂತಾನೆ. ಯಾರ ಓವರ್ ಆಗಿ ಆಡ್ತಾ ಇರೋದು, ನೀನ್ ಕಣ ಓವರ್ ಆಗಿ ಆಡಿರೋದು ಅಂತಾನೆ ಮನೋಜ್. ಎಲ್ಲ ಸ್ಟಾಫ್ ಮುಂದೆ ಎಲ್ಲ ಕಸ್ಟಮರ್ ಮುಂದೆ ಎಷ್ಟು ಇನ್ಸಲ್ಟ್ ಆಯ್ತು ಗೊತ್ತಾ, ಇದೆಲ್ಲ ಆಗಿದ್ದು ನಿನ್ನಿಂದ. ಆಗ ರೋಹಿಣಿ, ಅತ್ತೆ ಶ್ರುತಿಯವರಮ್ಮ ಎಷ್ಟು ಬೇಜಾರು ಮಾಡ್ಕೊಂಡು ಬಿದ್ದಿದ್ರು ಗೊತ್ತಾ, ಅವರಿಗೆ ಈ ಸೂರ್ಯ ಅವರು ಇನ್ಸಲ್ಟ್ ಮಾಡಿದ್ದಾರೆ. ಆಗ ಶಾಂತಿ, ಶ್ರುತಿಯವರಮ್ಮ ತುಂಬಾ ಬೇಜಾರು ಮಾಡ್ಕೊಂಡು ಬಂದಿದ್ರ? ಆಗ ಶ್ರುತಿ, ಅಮ್ಮ ನನಗೂ ಫೋನ್ ಮಾಡಿ ಬೇಜಾರಲ್ಲಿ ಮಾತಾಡ್ತಾ ಇದ್ರು ಅಂತ ಅಂದಾಗ ಸೂರ್ಯ, ಅಲ್ಲ ನಿನಗೆ ಫೋನ್ ಮಾಡಿ ಹೇಳಿದ್ರಾ ಅಂತ ಅಂತಾನೆ ಸೂರ್ಯ. ಅವ್ರ ಮನ್ಸಿಗೆ ಬೇಜಾರಾಗಿರೋದನ್ನ ನನ್ನ ಹತ್ರ ಹೇಳ್ಕೊಂಡ್ರು ಅಂತಾಳೆ ಶ್ರುತಿ. ನೀವು ಅವ್ರಿಗೆ ಕಾಲ್ ಮಾಡಿ ಬೇಜಾರಾಗೋ ತರ ಮಾತಾಡಿರೋದನ್ನೆಲ್ಲ ಹೇಳಿದ್ರು ಅಂತಾಳೆ ಶ್ರುತಿ. ಆಗ ಕೇಳಿಸ್ಕೊಂಡು ಶಾಂತಿ, ಇದನ್ ಬೇರೆ ಮಾಡಿದಾನ ಇವನು. ಆಗ ರಂಗನಾಥ್, ಲೇ ಸೂರ್ಯ ಅವ್ರಿಗೆ ಯಾಕೋ ನೀನ್ ಫೋನ್ ಮಾಡಿ ಮಾತಾಡ್ಸಿದೆ ಅಂತಾನೆ. ಆಗ ಸೂರ್ಯ, ಅಪ್ಪ ಅವರು AC ಕೊಟ್ಕಳ್ಸಿದ್ರಲ್ಲ ಅದು ಬೇಡ ಅಂತ ಹೇಳಕ್ಕೆ ಅಂತ ಫೋನ್ ಮಾಡಿದ್ದೆ ಅಂತಾನೆ. ಅವಾಗ ಮನೋಜ, ಅದನ್ ಬೇಡ ಅನ್ನಕ್ಕೆ ನೀನ್ ಯಾರು ಅಂತಾನೆ. ಅವ್ರು ಕಳ್ಸಿರೋ ಎಸಿನ ನೀನ್ ಯಾಕೋ ರಿಟರ್ನ್ ಕಳ್ಸಿದೆ ಅಂತಾನೆ. ಅವ್ರು ಕಳ್ಸಿರೋ ಎಸಿನ ಮನೆ ಒಳಗೆ ಇಟ್ಕೋಬೇಕಾಗಿತ್ತಾ, ಅವ್ರು ಯಾರು ನಮ್ಮನೆಗೆ AC ಕೊಡ್ಸಕ್ಕೆ ಅಂತಾನೆ. ಆಗ ಶಾಂತಿ, ಅವ್ರೇನೋ ಆಸೆಯಿಂದ ಕೊಟ್ಟು ಕಳ್ಸಿದಾರೆ, ನೀನ್ ಯಾಕೋ ವಾಪಸ್ ಕಳಿಸ್ದೆ ಅಂತಂತಾಳೆ. ಆಗ ರವಿನು, ನೀನ್ ಯಾಕೋ ವಾಪಸ್ ಕಳಿಸ್ದೆ ಅಂತಾನೆ. ಆವಾಗ ಸೂರ್ಯ, ನೀನು ಅದನ್ನೇ ಹೇಳ್ತೀಯಲ್ಲೋ ಅಂತಾನೆ. ಅವ್ರು ಯಾರು ನಮ್ಮ ಮನೆಗೆ AC ಕೊಟ್ಟು ಕಳ್ಸಕ್ಕೆ ಅಂತಾಳೆ. ಆವಾಗ ಶಾಂತಿ, ಅವರು ಬೇರೆ ಯಾರು ಅಲ್ಲ, ನಮ್ಮ ಸಂಬಂಧಿಕರು, ನಾವ್ ಯಾರು ಕಷ್ಟಪಡ್ಬಾರ್ದು ಅಂತ ಅವರು ಕೊಟ್ಟು ಕಳ್ಸಿದ್ದಾರೆ, ಅವ್ರಿಗೆ ನೀನ್ ಏನಕ್ಕೆ ಅವಮಾನ ಮಾಡಿದ್ದು? ಆಗ ಮೀನಾ, ಅತ್ತೆ ಲಾಸ್ಟ್ ಟೈಮ್ ಅವರು AC ಕೊಡಿಸ್ತೀನಿ ಅಂತ ಅಂದಾಗ ಮಾವ ಬೇಡ ಅಂತ ಹೇಳಿದ್ರಲ್ವಾ, ಅದಕ್ಕೆ ಅವರು ಬೇಡ ಅಂತ ಹೇಳಿದ್ದಾರೆ ಅಂತಾಳೆ. ಆಗ ಶಾಂತಿ ಮೀನಾಗೆ, ಏನೇ ನಿಂದು, ಅವನು ಈ ತರ ಎಲ್ಲ ಮಾತಾಡಕ್ಕೆ ನೀನೇ ಹೇಳ್ಕೊಡ್ತೀಯಾ, ಎಲ್ಲದಕ್ಕೂ ನಾನೇ ಕಾರಣ ಅಂತ ಹೇಳ್ಬಿಡಿ ಅತ್ತೆ, ಇದೆಲ್ಲ ನಡೆಯುವಾಗ ಆ ಜಾಗದಲ್ಲಿ ನಾನು ಇರ್ಲೇ ಇಲ್ಲ ಅಂತಾಳೆ ಮೀನಾ. ಆಗ ರೋಹಿಣಿ, ನೀವೇನಕ್ಕೆ ರಿಟರ್ನ್ ಮಾಡಿದ್ದು ಅಂತ ಕೇಳಿದಾಗ, ಅವ್ರು ಕೊಟ್ಟಿದ್ದು ಇಸ್ಕೊಂಡಿದ್ರೆ ಅಪ್ಪನ ಮರ್ಯಾದೆ ಏನಾಗ್ತಿರ್ಲಿಲ್ಲ. ಆಗ ಮನೋಜ್, ಏಯ್ ಸುಮ್ಮನೆ ಇರೋ, ಏನೇನೋ ಹೇಳ್ಬೇಡ ಅಂತಾನೆ. ನಮ್ಗೆ ಅವಮಾನ ಮಾಡ್ಬೇಕು ಅಂತ ತಾನೇ ನೀನು ಇದೆಲ್ಲ ಮಾಡಿದ್ದು ಅಂತಾನೆ. ಆಗ ರೋಹಿಣಿ, ನಾವು ಮೊದಲು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಚೆನ್ನಾಗಿ ಡೆವಲಪ್ ಆಗ್ಲಿ ಅಂತ ಶ್ರುತಿಯವರಮ್ಮ ಬ್ಲೆಸ್ಸಿಂಗ್ ಮಾಡಿದ್ರು, ಅವರೇ ಮೊದಲನೇ ಕಸ್ಟಮರು, ಮೊದಲನೇದಾಗಿ ಸೇಲ್ ಮಾಡಿದ್ದು, ಅದೇ ವಾಪಸ್ ಬಂತು ಅಂತ ಅಂದಾಗ ಆಗ ಸೂರ್ಯ ಅವ್ರೇನೋ ಬೇರೆ ಐಡಿಯಾ ಮಾಡ್ಕೊಂಡೇ ಬಂದಿದ್ರು, ಅದೆಲ್ಲ ನಿಮಗೆ ಗೊತ್ತಿಲ್ಲ ಅಂತ ಅಂದಾಗ ಶ್ರುತಿ ಅವ್ರು ನಮ್ಮಮ್ಮ ಏನು ಐಡಿಯಾ ಮಾಡ್ಕೊಂಬಂದಿದ್ರು ಅಂತ ಕೇಳ್ತಾಳೆ. ಆಗ ರೋಹಿಣಿ ಅವ್ರೇನು ಐಡಿಯಾ ಮಾಡ್ಕೊಂಡ್ ಬಂದಿರಲಿಲ್ಲ, ಫಸ್ಟ್ ಇವ್ರು ಸರಿ ಇಲ್ಲ ಅಂತಾಳೆ. ಆಗ ಮೀನಾ ಏನ್ ರೋಹಿಣಿ ಏನ್ ಸರಿ ಇಲ್ಲ ಇವರು ಅಂತ ಕೇಳ್ತಾಳೆ. ಅವತ್ತು ಶೋರೂಮ್ ಓಪನಿಂಗ್ ದಿನ ನೀನ್ ಫಸ್ಟ್ ತಗೊಳಕ್ಕೆ ಬಿಡ್ಲಿಲ್ವಲ್ಲ, ಅದು ಆ ಕೋಪ ಇಟ್ಕೊಂಡೆ ಇವ್ರು ಈ ತರ ಮಾಡಿರೋದು ಅಂತಾಳೆ. ಆಗ ಸೂರ್ಯ ಅದನ್ನ ನಾನು ಅವತ್ತೇ ಮರ್ತೋಗಿದ್ದೀನಿ ಅಂತಾನೆ. ಆಗ ಮೀನಾ ಅದನ್ನ ಆ ತರ ಅವರು ಮನ್ಸಲ್ಲಿ ಇಟ್ಕೊಂಡು ಯಾರ್ಯಾರಿಗೂ ಅವರು ತೊಂದರೆ ಕೊಡಲ್ಲ ಅಂತಾಳೆ. ಆಗ ಮನೋಜ್ ನೀವಿಬ್ರು ಪ್ಲಾನ್ ಮಾಡ್ಕೊಂಡೇ ಮಾಡಿದೀರಾ ಅನ್ಸುತ್ತೆ ಅಂತಾನೆ. ಆಗ ಸೂರ್ಯ ಏ ಸುಮ್ನೆ ಇರೋ ಅಂತ ಅಂದಾಗ ಮನೋಜ್ ಏನೋ ಮಾಡ್ತೀಯಾ, ಏನ್ ಹೊಡಿತೀಯಾ ಅಂತ ಬರ್ತಾನೆ. ಆಗ ರವ್ಯ ಮಧ್ಯೆ ಬಂದು ನೀನೇನಕ್ಕೂ ಈ ತರ ಮಾಡಕ್ ಹೋದೆ ಅಂತ ಕೇಳಿದಾಗ ಏ ಅವರು AC ಕೊಡಕ್ ಬಂದಿದ್ರು ಕಣ, ಅದಕ್ಕೆ ಬೇಡ ಅಂತ ಹೇಳಿ ಕಳ್ಸಿದೆ ಅಂತಾನೆ. ನೀನೇನೋ ಡಿಸೈಡ್ ಮಾಡ್ತೀಯಾ ಅಂತಾನೆ. ಆಗ ಮನೋಜ್ ಕೋಪ ಮಾಡ್ಕೊಂಡು ಇದೆಲ್ಲ ಇವನಿಗೆ ಹೆಂಗೋ ತಿಳಿಯುತ್ತೆ ಅಂತ ಹೇಳ್ತಾನೆ. ಆಗ ಸೂರ್ಯ ಕೋಪ ಮಾಡ್ಕೊಂಡು ಏನೋ ಏನೋ ನಿಂದು ಅಂತ ಹೊಡಿಯೋ ತರ ಮುಂದೆ ಹೋಗ್ತಾನೆ. ಆಗ ರಂಗನಾಥ್ ಸುಮ್ನೆ ಇರೋ ಅಂತ ಗಲಾಟೆನ ನಿಲ್ಲಿಸ್ತಾನೆ. ಆಗ ರಂಗನಾಥ್ ಅವರು ವಾಪಸ್ ಕಳ್ಸಿದ್ರಲ್ಲ ಇವಾಗ ಏನಾಯ್ತು ಅಂತ ಕೇಳಿದಾಗ ಮನೋಜ್ ಅವರು AC ತಗೊಂಡಿದ್ರಲ್ಲ ಆ ದುಡ್ಡನ್ನ ಡೀಲರ್ಗೆ ಕೊಟ್ಟಿದ್ದೆ. ಆಗ ಶಾಂತಿ ಮತ್ತೆ ಅವ್ರಿಗೆ ಹೇಗೋ ವಾಪಸ್ ದುಡ್ಡು ಕೊಟ್ಟೆ ಅಂತ ಕೇಳಿದಾಗ ಮನೋಜ್ ನನಗೆ ಅವ್ರ ಮುಂದೆ ಅವಮಾನ ಆಗ್ಬಾರ್ದು ಅಂತ ರೋಹಿಣಿ ತನ್ನ ತಾಳಿನ ಅಡವಿಟ್ಟು ಆ ಬಂದಿರೋ ದುಡ್ಡನ್ನ ಅವರಿಗೆ ವಾಪಸ್ ಕೊಟ್ಟಿದ್ದಾಳೆ. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಆಗ ಶಾಂತಿ ರೋಹಿಣಿನ ಏನಮ್ಮ ಇದು ಅಂತ ಕೇಳಿದಾಗ ಮನೋಜ್ಗೆ ಅವಮಾನ ಆಗ್ಬಾರ್ದು ಅಂತ ಈ ತರ ಎಲ್ಲ ಮಾಡ್ದೆ ಅಂತ ಅಂದಾಗ ಅಯ್ಯೋ ದೇವ್ರೆ ಅಂತ ಶಾಂತಿ ಹೇಳ್ತಾಳೆ. ಅಕಸ್ಮಾತ್ ನಿಮ್ಮಪ್ಪ ಬಂದ್ರೆ ಏನಮ್ಮ ಹೇಳೋದು ಅಂತಾಳೆ. ರೀ ರೋಹಿಣಿ ಅರ್ಶಿಣದ ದಾರದಲ್ಲಿದ್ದಾಳೆ ಅಂತ ಅಂದಾಗ ಆಗ ಸೂರ್ಯ ಮೀನನು ಅರ್ಶಿಣದ ದಾರದಲ್ಲಿದ್ಲು. ಆಗ ಶಾಂತಿ ಅವಳು ಈ ರೋಹಿಣಿನೂ ಒಂದೇ ಏನೋ ಅಂತಾಳೆ. ಇವಳು ಎಂಥ ಕುಟುಂಬದಿಂದ ಬಂದಿದ್ದಾಳೆ ಅದೆಲ್ಲ ನಿನಗೆಲ್ಲಿ ತಿಳಿತೈತಿ, ಇವನು ಮನೇಲಿರೋದ್ರಿಂದ ಯಾರಿಗೂ ನೆಮ್ಮದಿನೇ ಇಲ್ಲ ಅಂತಾಳೆ ಶಾಂತಿ. ಆಗ ಶ್ರುತಿ ನಮ್ಮಮ್ಮ ಎಲ್ಲರಿಗೂ ಉಪಯೋಗ ಆಗಲಿ ಅಂತ AC ಕೊಟ್ಟು ಕಳಿಸಿದ್ದು, ಅದು ಬೇಡ ಅಂತ ಅನ್ನೋದಾಗಿದ್ರೆ ನಾನೇ ಫೋನ್ ಮಾಡಿ ಹೇಳ್ತಾ ಇದ್ದೆ, ಇಲ್ಲ ನೀವಾದರೂ ನಿಧಾನಕ್ಕೆ ಹೇಳ್ಬೋದಾಗಿತ್ತು, ಇವ್ರು ಯಾಕೆ ಬೈಯೋದು. ಆಗ ರವಿ ಸೂರ್ಯ ಮಾಡಿದ್ದು ತಪ್ಪು ಕಣಪ್ಪ ಅಂತಂದಾಗ ಸೂರ್ಯ ನಾನು ತಪ್ಪು ಮಾಡಿದ್ನೇನೋ ಅಂತ ಹೇಳ್ತಾನೆ. ಆಗ ರಂಗನಾಥ್ ಸೂರ್ಯ ನೀನು ಮಾಡಿದ್ದು ತಪ್ಪೇ ಕಣಪ್ಪ ಅಂತಾನೆ. ಆಗ ಸೂರ್ಯ ಏನಪ್ಪ ನೀನು ಹಾಗೆ ಹೇಳ್ತಾ ಇದೀಯಾ, ಅದು ಬೇಕು ಅಂದಿದ್ರೆ ನಾನೇ ತಗೊಂಬರ್ತಿದ್ನಲ್ಲಪ್ಪ ಅಂತಂದಾಗ ಶಾಂತಿ 1.5 ಲಕ್ಷದ್ದು ನೀನು ತಗೊಂಬರ್ತೀಯಾ ಅಂತ ಅಣಗಿಸ್ತಾಳೆ. ಹೇಗೆ ಇವಳು ಹೂ ಕಟ್ಟಿದ್ರಲ್ಲಿ ತಗೊಂಬರ್ತಿದ್ರಾ ಅಂತ ಕೇಳ್ತಾಳೆ. ಯಾಕತ್ತೆ ಹೂ ಕಟ್ಟೋದ್ರಲ್ಲಿ ತಗೊಂಬರಕ್ಕಾಗಲ್ವಾ ಅಂತ ಅಂದಾಗ ತರ್ತೀಯ ಬಿಡು ನೀನು ಅಂತಾಳೆ. ಸೂರ್ಯ ನೀನು ಹೇಳಿದ್ದು ತಪ್ಪೋ ಸರಿನೋ, ಆದರೆ ನೀನು ಹೇಳೋ ರೀತಿ ಸರಿ ಇರಲಿಲ್ಲ ಅಂತಾನೆ. ಅಪ್ಪ ನಮ್ಮ ಫ್ಯಾಮಿಲಿ ವಿಷಯಕ್ಕೆ ಅವ್ರು ಏನಕ್ಕಪ್ಪ ಬರೋದು? ಆಗ ರೋಹಿಣಿ ಎಲ್ಲ ವಿಷಯಕ್ಕೂ ಮಧ್ಯಕ್ಕೆ ಬರೋದು ಅವರಲ್ಲ ನೀವು ಅಂತಾಳೆ. ಆಗ ಮೀನಾ ಏನು ರೋಹಿಣಿ ಯಾರು ಮಧ್ಯಕ್ಕೆ ಬರೋದಿಲ್ಲ ಯಾವ ವಿಷಯಕ್ಕೂ ಅಂತ ಹೇಳ್ತಾಳೆ. ಆಗ ರಂಗನಾಥ್ ನೀವಿಬ್ರು ಸುಮ್ಮನೆ ಇರ್ರಮ್ಮ ಅಂತಂತಾನೆ. ಆಗ ರಂಗನಾಥ್ ಶಾಂತಿಗೆ ಬೈತಾನೆ, ಎಲ್ಲರ ಮಧ್ಯನೂ ನೀನು ಹಂಗೆ ಆಡ್ತೀಯಲ್ಲೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ಸೂರ್ಯ ಅಡ್ಗೆ ಮನೆಗೆ ಬರ್ತಾನೆ. ಅಲ್ಲಿಗೆ ಮೀನನ್ನು ಬರ್ತಾಳೆ. ಆಗ ಸೂರ್ಯ ನಾನೇನು ತಪ್ಪು ಮಾಡಿದೆ ಅಂತ ಎಲ್ಲರೂ ಹೀಗೆ ಬೈತಾ ಇದ್ದಾರೆ ಅಂತಂದಾಗ ಮೀನಾ ನೀವೇನು ಮಾಡಿದ್ರಲ್ಲಿ ತಪ್ಪಿಲ್ವಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಏನು ಮೀನಾ ನೀನು ಹಾಗೆ ಹೇಳ್ತಿದೀಯಾ, ಅವರು ಸುಮ್ಮನೆ AC ಕೊಡಲ್ಲ ಮೀನಾ, ಅವ್ರ ಉದ್ದೇಶನೇ ಬೇರೆ ಅಂತ ಅಂದಾಗ ಮೀನಾ ನನಗೂ ತಿಳಿದಿದೆ ಅಂತಂತಾಳೆ. ಆಗ ಸೂರ್ಯ ನಿನಗೂ ಗೊತ್ತಾ ಏನು ಹೇಳು ಅಂತ ಹೇಳಿದಾಗ ಅವತ್ತು ಮಂಟಪದಲ್ಲಿ ನಾನು ಚೈನ್ ಕದ್ದಿದ್ದೀನಿ ಅಂತ ರವಿ ಶ್ರುತಿನ ಮನೆಗೆ ಕರ್ಕೊಂಡು ಹೋಗೋಕ್ಕೆ ಪ್ಲ್ಯಾನ್ ಮಾಡಿದರು. ನಿಮ್ಮ ಅಣ್ಣ ತಮ್ಮಂದ್ರ ಮಧ್ಯೆ ಜಗಳ ಹಾಕಬೇಕು ಅಂತ ಈ ಎಸಿ ಒಂದು ಮಾತ್ರ ವಿಷಯ ಅಷ್ಟೇ. ಆಗ ಸೂರ್ಯ, ಏನು ಮೀನಾ ನಿನಗಿದೆಲ್ಲ ತಿಳಿದಿದೀಯಾ ಅಂತಂದಾಗ, ಅವರು ಎಸಿ ತಗೊಳ್ಳುವಾಗ ದುಡ್ಡು ಕೊಟ್ಟಿರೋದನ್ನು ವಾಪಸ್ ಕೊಡಬೇಕು, ರೋಹಿಣಿ ಅದಕ್ಕೇನೆ ಒಡವೆನ ಅಡವಿಟ್ಟು ದುಡ್ಡು ಕೊಟ್ಟಿದ್ದಾಳೆ, ಅದನ್ನು ಕೇಳಿಸ್ಕೊಂಡು ಅತ್ತೆನೂ ಕೋಪ ಮಾಡಿಕೊಂಡು ಮನೆಯಲ್ಲಿ ದೊಡ್ಡದಾಗಿ ಜಗಳ ಆಗುತ್ತೆ ಅನ್ನೋದು ಅವ್ರ ಪ್ಲ್ಯಾನು ಅಂತಾಳೆ. ಆವಾಗ ಸೂರ್ಯ, ಏನು ಮೀನಾ ಎಲ್ಲ ತಿಳ್ಕೊಂಡ್ಬಿಟ್ಟಿದೀಯಾ ಅಂತಾನೆ. ಏನೋ ನಿಮ್ಗೆ ಮಾತ್ರ ಅರ್ಥ ಆಗದಾ, ನಮ್ಗೆ ಅರ್ಥ ಆಗಲ್ವಾ ಅಂತ ಮೀನಾ ಹೇಳ್ತಾಳೆ. ಈ ಹೂ ಕಟ್ಟೋಳ್ಗೆ ಏನು ತಿಳಿಯಲ್ಲ ಅಂತ ಅನ್ಕೊಂಡಿದ್ದೀರಾ ಅಂತಾಳೆ. ಆದರೆ ನೀವು ಮಾಡಿದ್ದು ತಪ್ಪು, ಅದನ್ನು ನೀವು ಮಾವಂಗೆ ಹೇಳ್ಬೇಕಾಗಿತ್ತು, ಅವರು ನಿಧಾನವಾಗಿ ಎಲ್ಲ ಬಿಡಿಸಿ ಹೇಳ್ತಾ ಇದ್ರು, ನೀವು ರೇಗಾಡಿದ್ದೀರಾ, ಅದೇ ನೀವು ಮಾಡಿದ ದೊಡ್ಡ ತಪ್ಪು ಅಂತಾಳೆ. ಈ ಕಡೆ ರವಿ ಶ್ರುತಿ ರೂಮ್ಗೆ ಬರ್ತಾರೆ. ಶ್ರುತಿ, ನಿಮ್ಮ ಅಣ್ಣ ಮಾಡಿದ್ದು ತುಂಬ ದೊಡ್ಡ ತಪ್ಪು ಅಂತ ಅಂದಾಗ, ಆಗ ರವಿ ಏನು ಮಾತಾಡದೆ ಸುಮ್ಮನೆ ಇರ್ತಾನೆ. ಏನು ರವಿ ಏನು ಮಾತಾಡ್ತಾ ಇಲ್ಲ ಯಾಕೆ ಅಂತ ಅಂದಾಗ, ಇಲ್ಲ ಸೂರ್ಯ ಮಾಡಿದ್ದು ತಪ್ಪೇ ಅಂತ ಅಂದಾಗ ಶ್ರುತಿ, ಓ ಹೌದಾ ಒಪ್ಕೊಂಡ, ನಾನೇನೋ ಒಪ್ಕೊಳಲ್ಲ, ನಮ್ಮ ಅಣ್ಣ ಮಾಡಿದ್ದು ಸರಿ ಅಂತಲೇ ಅಂತೀಯಾ ಅಂತ ಅಂದ್ಕೊಂಡಿದ್ದೆ ಅಂತಂತಾಳೆ. ಆದರೂ ಶ್ರುತಿ ನಿಮ್ಮಮ್ಮ ಮಾಡಿದ್ದು ತಪ್ಪೇ ಅಂತಾನೆ. ಅದಕ್ಕೆ ಯಾಕೆ ಅಂತ ಕೇಳಿದಾಗ, ನಿನಗೆ ಅಂತ ಪರ್ಸ್ನಲ್ ಆಗಿ ಏನಾದರೂ ಕೊಡಲಿ, ಆದರೆ ಮನೆಗೆ ಅಂತ ಕೊಟ್ಟಿದ್ದು ತಪ್ಪು. ಲಾಸ್ಟ್ ಟೈಮೇ ಅಪ್ಪ ಬೇಡ ಅಂತಲೇ ಹೇಳಿದರು, ಆದರೂ ಕೊಟ್ಟು ಕಳಿಸಿದ್ದಾರೆ. ಆಗ ಶ್ರುತಿನೂ ಹೌದು ಅಮ್ಮ ಕೊಡಲಿಲ್ಲ ಅಂದಿದ್ರೆ ಇದೇನೂ ಆಗ್ತಾನೆ ಇರಲಿಲ್ಲ ಅಂತ ಅಂತಾಳೆ. ಇವತ್ತಿನ ಈ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.